ತೆಲುಗು ಬಿಗ್ ಬಾಸ್ಗೆ ನಮ್ಮ ಕನ್ನಡದ ನಟಿ ಕೂಡ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಕನ್ನಡದ ಇಬ್ಬರು ನಟಿಯರು ಹೋಗಿದ್ದಾರೆ ಅನ್ನೋ ವಿಚಾರ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದೆ. ಸೊ ಹೀಗೆ ಯಾವುದೇ ಸುಳಿವು ಇಲ್ಲದೆ ಸಂಜನಾ ಗಲ್ರಾನಿ ಏನಿದ್ದಾರೆ, ಅವರು ತೆಲುಗು ಬಿಗ್ ಬಾಸ್ಗೆ ಹೋಗಿದ್ದಾರೆ. ಹತ್ತನೇ ಸ್ಪರ್ಧಿಯಾಗಿ ಆಯ್ಕೆಯಾಗಿ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಸೊ ನಮ್ಮ ಕನ್ನಡದ ಇಬ್ಬರು ನಟಿಯರು ಕೂಡ ಅಲ್ಲಿ ಹೋಗಿದ್ದಾರೆ ಅನ್ನೋ ಒಂದು ವಿಚಾರ ಕೇಳಿ ಬರ್ತಾ ಇದೆ. ಸದ್ಯ ಯಾವುದೇ ಸುಳಿವು ಇಲ್ಲದೆ ಸಂಜನಾ ಗಲ್ರಾನಿ ತೆಲುಗು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಎಲ್ಲ ಭಾಷೆಯಲ್ಲೂ ಬಿಗ್ ಬಾಸ್ ಸೀಸನ್ ಶುರುವಾಗಿದೆ. ಸಲ್ಮಾನ್ ಖಾನ್ ನಡೆಸಿಕೊಡುತ್ತಿರುವ ಬಿಗ್ ಬಾಸ್ ಹತ್ತೊಂಬತ್ತನೇ ಸೀಸನ್ ಈಗ ಅದ್ದೂರಿಯಾಗಿ ಆರಂಭವಾಗಿ ಮುನ್ನುಗ್ತಾ ಇದೆ. ಇತ್ತ ಮೋಹನ್ ಲಾಲ್ ನಿರೂಪಣೆ ಮಾಡ್ತಿರುವ ಮಲಯಾಳಂ ಬಿಗ್ ಬಾಸ್ ಕೂಡ ಸದ್ದು ಮಾಡ್ತಾ ಇದೆ. ಇನ್ನು ಸೆಪ್ಟೆಂಬರ್ ಏಳನೇ ತಾರೀಕು ತೆಲುಗು ಬಿಗ್ ಬಾಸ್ನ ಹತ್ತೊಂಬತ್ತು ಒಂಬತ್ತನೇ ಸೀಸನ್ ಏನಿದೆ ಗ್ರ್ಯಾಂಡ್ ಲಾಂಚ್ ಆಗಿದೆ. ಬಿಗ್ ಬಾಸ್ ತೆಲುಗು ಆರಂಭ ಆದ ಕನ್ನಡದ ನಟ ನಟಿಯರು ಕೂಡ ಅವಕಾಶ ಇದ್ದೇ ಇರುತ್ತೆ ಯಾವಾಗಲೂ. ಸೊ ಬಿಗ್ ಬಾಸ್ ಮನೆಯೊಳಗೆ ಸರ್ಪ್ರೈಸ್ ಎಂಟ್ರಿ ಕೊಟ್ಟಿದ್ದಾರೆ. ಕಳೆದ ಸೀಸನ್ನಲ್ಲೂ ಕೂಡ ಕನ್ನಡದ ಕಿರುತೆರೆ ಸ್ಟಾರ್ಗಳು ತೆಲುಗು ಬಿಗ್ ಬಾಸ್ನ ಮನೆಗೆ ಅದ್ದೂರಿಯಾಗಿ ಎಂಟ್ರಿ ಕೊಟ್ಟಿದ್ರು. ತೆಲುಗು ಸದಸ್ಯರಿಗೆ ಪೈಪೋಟಿ ಕೂಡ ಕೊಟ್ಟಿದ್ರು. ಈ ಬಾರಿ ಕನ್ನಡದ ಜನಪ್ರಿಯ ನಟಿಗೆ ತೆಲುಗು ಬಿಗ್ ಬಾಸ್ ಮಣೆ ಹಾಕಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರೇ ನಮ್ಮ ಕನ್ನಡದ ನಟಿ Sanjana Galrani. Yes, Bigg Boss Telugu season ಒಂಬತ್ತರ ಹತ್ತನೇ ಸ್ಪರ್ಧಿಯಾಗಿ ಸಂಜನಾ ಗಲ್ರಾನಿ ಎಂಟ್ರಿ ಕೊಟ್ಟು ಅಚ್ಚರಿ ಮೂಡಿಸಿದ್ದಾರೆ. ಮದುವೆ, ಮಗು ಮುಂತಾದ ಮೇಲೆ ನಟಿ ಸಂಜನಾ ಗಲ್ರಾನಿ ತೆರೆಮರೆಯನ್ನ ಮರೆತು ಬಿಟ್ಟಿದ್ರು, ಹಾಗೆ ಸರ್ದಿದ್ರು ಕೂಡ. ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು, ದಿನಚರಿಗಳನ್ನ ಹಂಚ್ಕೊಳ್ತಾ ಇದ್ರು, ಅಭಿಮಾನಿಗಳ ಜೊತೆ ಕನೆಕ್ಟ್ ಅಲ್ಲಿದ್ರು. ಸೊ ಹೀಗೆ ದಿಢೀರನೆ ಬಿಗ್ ಬಾಸ್ ವೇದಿಕೆ ಮೇಲೆ ಕಾಣಿಸಿಕೊಂಡು ಅಚ್ಚರಿ ಮೂಡಿಸಿದ್ದಾರೆ. ಸೊ ಎಸ್ ಗಲ್ ಗಲ್ರಾನಿ ಸೊ ಸಂಜನಾ ಗಲ್ರಾನಿ ಕನ್ನಡಿಗರಿಗಷ್ಟೇ ಅಲ್ಲದೆ ತೆಲುಗು ಮಂದಿಗೂ ಪರಿಚಿತ ಪರಿಚಿತವಿದೆ. ಡಾರ್ಲಿಂಗ್ ಪ್ರಭಾಸ್ ನಟಿಸಿದ್ದ ಬುಜ್ಜಿಗಾಡು ಸಿನಿಮಾದಲ್ಲಿ ಸಂಜನಾ ಗಲ್ರಾನಿ ಎರಡನೇ ಹೀರೋಯಿನ್ ಆಗಿ ನಟಿಸಿದ್ರು. ಈ ಮೂಲಕವೇ ತೆಲುಗು ಪ್ರೇಕ್ಷಕರಿಗೆ ಇಷ್ಟವಾಗಿದ್ರು. ಕನ್ನಡದ ಸೇರಿದಂತೆ ತೆಲುಗು, ತಮಿಳು ಭಾಷೆಯಲ್ಲಿ ನಟಿಸಿರುವುದು ದಕ್ಷಿಣ ಭಾರತದ ಸಿನಿಪ್ರಿಯರಿಗೆ ಪರಿಚಯವಿರುವ ಈ ಸಂಜನಾ ಗಲ್ರಾನಿ ಅವರು. ಅಂದಹಾಗೆ ಈ ನಟಿ ಎರಡನೇ ಬಾರಿ ಬಿಗ್ ಬಾಸ್ ವೇದಿಕೆ ಏರುತ್ತಿರುವುದು ಮತ್ತೊಂದು ವಿಶೇಷ ಅಂತ ಹೇಳ್ಬೋದು. ಎಸ್, ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಡುವ ಮುನ್ನ ಸಂಜನಾ ಗಲ್ರಾನಿ ಭಾವುಕರಾಗಿದ್ರು. ತನ್ನ ವೃತ್ತಿ ಜೀವನದಲ್ಲಿ ಬಗ್ಗೆ ಒಂದಷ್ಟು ಮಾತುಗಳನ್ನ ವೇದಿಕೆ ಮೇಲೆ ಹಾಡಿತು. ಎಸ್, ತಮ್ಮ ಮೇಲೆ ಬಂದಿರುವ ಆರೋಪದ ಬಗ್ಗೆ ಮಾತನಾಡಿ, ಡ್ರಗ್ಸ್ ಕೇಸ್ನಲ್ಲಿ ಸಂಜನಾ ಗಲ್ರಾನಿ ಬಂಧನವಾಗಿ ಜೈಲು ಸೇರಿದ್ದು, ತದನಂತರ ಜೀವನದಲ್ಲಿ ಒಂದಷ್ಟು ನೋವುಗಳನ್ನು ಅನುಭವಿಸಿ ಡ್ರಗ್ಸ್ ಕೇಸ್ನಲ್ಲಿ ಸಂಜನಾ ಜೈಲು ಸೇರಿದ ವೇಳೆ ಸಾಯ್ಬೇಕು ಅಂತ ಅನ್ಕೊಂಡಿದ್ದೆ, ಅಸಲಿ ವಿಷಯ ಗೊತ್ತಿಲ್ಲ, ನಮ್ಮ ತಮ್ಮ ಬಗ್ಗೆ ವರದಿ ಪ್ರಸಾರ ಆಗಿದ್ವು. ಸೊ ಅವು ನನ್ನ ವೃತ್ತಿ ಬದುಕನ್ನ ಹಾಳು ಮಾಡಿದ್ವು. ಈ ಪ್ರಕರಣದಲ್ಲಿ ಹೈಕೋರ್ಟ್ ನನಗೆ ಕ್ಲೀನ್ ಚೀಟ್ ಕೊಟ್ಟಿದೆ. ಆದರೆ ಈ ವಿಜಯ ಈ ವಿಷಯವನ್ನ ಜನರಿಗೆ ತಿಳಿಸ್ಬೇಕಿತ್ತು, ಈ ವಿಷಯ ಕೂಡ ಜನರಿಗೆ ತಿಳಿದಿಲ್ಲ ಅನ್ನೋ ಒಂದು ವಿಚಾರವನ್ನ ಅಲ್ಲಿ ನಿಂತು ಭಾವುಕರಾಗಿ ಹೇಳಿದ್ರು. ಹೀಗೆ ಕನ್ನಡ Bigg Boss ಕೂಡ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಗ್ರ್ಯಾಂಡ್ ಲಾಂಚ್ ಆಗ್ತಾ ಇದೆ. ಇನ್ನು Bigg Boss ತೆಲುಗು ಸೀಸನ್ ಒಂಬತ್ತು ಅದ್ದೂರಿಯಾಗಿ ಆರಂಭಗೊಂಡಿದೆ. ಈಗಾಗಲೇ Bigg Boss ಮನೆಯೊಳಗೆ ಸಂಜನಾ ಗಲ್ರಾನಿ ಜೊತೆ ಒಂದಷ್ಟು ಕಂಟೆಸ್ಟೆಂಟ್ಸ್ ಒಳಗಡೆ ಹೋಗಿದ್ದಾರೆ, ಆಟ ಶುರುವಾಗಿದೆ. ಸೊ ಸ್ನೇಹಿತರೆ, ಕಾದು ನೋಡೋಣ ನಮ್ಮ Bigg Boss ಕನ್ನಡ ಬಿಗ್ ಬಾಸ್ಗೆ ಯಾರೆಲ್ಲ ತಾರೆಯರು ಬರ್ತಾರೆ ಅನ್ನೋದನ್ನ ಕಾದು ನೋಡೋಣ.